ಹತ್ತೂರಲ್ಲಿ ನಿನ್ನಂತ ಗೆದ್ದರಲ್ಲಿ, ಹತ್ತೂರಲ್ಲಿ ನಿನ್ನಂತ ಸೂರ್ಯರಲ್ಲಿ, ಹತ್ತೂರಲ್ಲಿ ನಿನ್ನಂತ ಗೆದ್ದರಲ್ಲಿ, ಹತ್ತೂರಲ್ಲಿ ನಿನ್ನಂತ ಸೂರ್ಯರಲ್ಲಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಸು ಸರ್ವದ. ಏನಪ್ಪ ಈ ಖಳನಾಯಕನ ಬಾಯಲ್ಲಿ ಆ ವಿನಾಯಕನ ಮಂತ್ರ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಎಲ್ಲ ವಿಘ್ನಗಳನ್ನ ಭಯವಿಲ್ಲದೆ ಭೇದಿಸಿ ಈ ರಾಜಭಾರ ಮಾಡುತ್ತಿರುವುದು. ಈ ರಾಜಕೀಯಕ್ಕೆ ಬರಬೇಕಾದ್ರೆ ಎಷ್ಟೆಲ್ಲ ವಿಘ್ನಗಳು ಬರುತ್ತವೆ. ಎಲ್ಲ ವಿಘ್ನಗಳನ್ನ ಭಯವಿಲ್ಲದೆ ಭೇದಿಸಿ ಈ ರಾಜಭಾರ ಮಾಡುತ್ತಿರುವುದ. ಈ ಸ್ಥಾನಕ್ಕೆ ಬರಬೇಕಾದ್ರೆ ಏನೆಲ್ಲ ಮಾಡ್ತೀವಿ ಎಂಬುದು ನಿಮಗೆ ಅದು ನಮಗ್ ಗೊತ್ತು. ನಮಗೇನು ಬೇಕಾಗಿರ್ತದಪ್ಪ ಅಂದ್ರ ನಿಮ್ಮ ಆಳಾಕ ಒಂದು ಕುರ್ಚಿ ಬೇಕಾಗಿರ್ತದ. ಆ ಕುರ್ಚಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀವಿ. ಅಕ್ಕಿನೂ ಫ್ರೀ ಕೊಡ್ತೀವಿ, ಬಸ್ಸು ಫ್ರೀ ಬಿಡ್ತೀವಿ, ಕರೆಂಟು ಫ್ರೀ ಕೊಡ್ತೀವಿ, ಅಷ್ಟ ಯಾಕ ಖರ್ಚಿಗೆ ರೊಕ್ಕನೂ ಕೊಡ್ತೀವಿ. ಇವೆಲ್ಲ ಯಾಕೆ ಮಾಡ್ತೀವಿಯಪ್ಪ ಅಂದ್ರ ನಿಮ್ಮನ್ನ ನಮ್ಮ ವಶ ಮಾಡ್ಕೊಳ್ಳಾಕ. ಒಂದು ಸಲ ನೀವೇನ್ರ ನಮ್ಮ ವಶ ಆದ್ರಪ್ಪ ಅಂದ್ರ ಎಲೆಕ್ಷನ್ ಓಟ್ ಇಷ್ಟಿಷ್ಟಂತ ಕೊಟ್ಟಿರ್ತೀವಲ್ಲ, ಅದ್ರ ಬಡ್ಡಿ ಸಮೇತ ಕಿತ್ಕೋತೀವಿ. ಹಂಗ್ ಕಿತ್ಕೊಂತೀವಪ್ಪ ಅಂದ್ರ ನೀವು ಮುಟ್ಟಿ ಮುಟ್ಟೆ ಏನ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು, ಹಂಗ ಕಿತ್ಕೊಂತೀವಿ.
ಕಿತ್ಕೊಳ್ಳೋದಷ್ಟೇ ಅಲ್ಲ ಪಾರ್ಟ್ನರ್, ಹುಲಿಯ ಕೈಯಲ್ಲಿ ಬೇಟೆ ಸಿಕ್ಕರೆ ಹೇಗೆ ಬಗೆದು ತಿನ್ನುತ್ತವೆ, ಹಾಗೆ ಈ ಮುಗ್ಧ ಪ್ರಜೆಗಳ ರಕ್ತ ಇರಬೇಕು. ನಾವು ಅವರ ಮನೆ ಬಾಗಿಲಿಗೆ ಓಟು ಕೇಳಲು ಹೋದಾಗ ಭಿಕ್ಷುಕರಂತೆ ಚೆಂಡಕ್ಕೋ ಕಂಡಕ್ಕೋ ಕೈ ಚಾಚ್ತಾರೆ. ಅವರು ಒಮ್ಮೆ ಗುಮ್ಮಿದ್ರ ನಾವು ಐದು ಐದು ವರ್ಷ ಗುಮ್ತೇವೆ. ಮುಂದೆ ಹೆಂಗ್ ಗುಮ್ಮಿದ್ರ ನಮ್ದೇ ಅಧಿಕಾರ. ಆ ಮಿತ್ರ, ನೀ ಹೇಗಾದರೂ ಅಬಕಾರಿ ಸಚಿವನಾದೆ. ಎಲ್ಲ ಹಳ್ಳಿಗಳಲ್ಲೂ ಮದ್ಯದ ಅಂಗಡಿ ಓಪನ್ ಮಾಡಿಸಿ ಅದರಿಂದ ಬರುವ ಕಮಿಷನ್ ನಿಂದ ನಮ್ಮ ಈ ಖಜಾನೆಯನ್ನು ಭರ್ತಿ ಮಾಡಿಕೊಳ್ಳೋಣ ಪಾರ್ಟ್ನರ್.
ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ದೇನೆ ಪಾಟೀಲ. ಹಳ್ಳಿ ಹಳ್ಳಿಗೂ ಮದ್ಯದ ಅಂಗಡಿಯನ್ನು ಓಪನ್ ಮಾಡಲು ಒಪ್ಪಿಗೆ ಸೂಚಿಸಿದ್ದಾರೆ. ಇನ್ನೊಂದು ವಿಷಯ, ಫಾರಿನಲ್ಲಿ ರೆಡಿಯಾಗೋ ವಿಸ್ಕಿಯನ್ನ ಇಲ್ಲಿ ರೆಡಿ ಮಾಡುವ ಫ್ಯಾಕ್ಟರಿ ಕಟ್ಟಲು ನಮ್ಮ ಜಮೀನಷ್ಟೇ ಸಾಲದು. ನಮ್ಮ ಜಮೀನು ಪಕ್ಕದಲ್ಲಿರುವ ರಾಮಚಂದ್ರನ ಜಮೀನನ್ನ ಕೊಂಡುಕೊಳ್ಳಲು ಎಲ್ಲ ಸಿದ್ಧತೆ ನಡೆಸಿರುವೆ. ಆದ್ರೆ ಆ ರಾಮಚಂದ್ರ
ಅಲ್ರಿ ಸೌಕರ, ನೀವು ಸಿದ್ಧ ನೀವು ಸಿದ್ಧ ಆದ್ರ ಅಷ್ಟ ಸಾಕನ್ರಿ, ಮತ್ತ ರಾಮಚಂದ್ರ ಸಿದ್ಧ ಇರ್ಬೇಕಲ್ರಿ.
ಏ ಶ್ರೀಪತಿ, ಅವನು ಸಿದ್ಧ ಇಲ್ಲ ಅಂದ್ರೆ ನಾನು ಸಿದ್ಧಗೊಳಿಸುತ್ತೇನೆ. ಏ ಶ್ರೀಪತಿ, ರಾಜಕೀಯದ ಹುಚ್ಚಿಗಾಗಿ ತನ್ನ ಹೆಂಡತಿಯನ್ನೇ ಕಳೆದುಕೊಂಡಿರುವನು. ಈಗ ನಾವು ಹೇಳಿದಂತೆ ಕೇಳದಿದ್ದರೆ ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುವನು ಆ ರಾಮಚಂದ್ರ.
ಆ ವಿಷಯ ನನಗೆ ಬಿಡು ಪಾಟೀಲ. ಆ ರಾಮಚಂದ್ರನಿಗೆ ಬರೆ ಹೇಳಿದ್ದೇನೆ, ನಾವು ಹೇಳಿದಂತೆ ಕೇಳಿದರೆ ದುಡ್ಡು ಕೊಟ್ಟುಕೊಂಡುಕೊಳ್ಳೋಣ, ಎಲ್ಲವಾದ್ರೆ ಬಲವಂತವಾಗಿ ಕಿತ್ತುಕೊಳ್ಳೋಣ. ಪಾಟೀಲ, ಪಾರ್ಟಿಗೆಲ್ಲ ವ್ಯವಸ್ಥೆ ಆಗಿದೆಯಲ್ಲ?
ಸೌಕರ ಎಲ್ಲ ರೆಡಿ ಐತ್ರಿ. ಆ ಬೆಂಕಿ ಲಾತ ಬಂದು ಕುಡಿಯೋದ ಸಾಕ್ರಿ.
ಕರಸ್ ಕರಸ.
ಹೋಗ ನಡ್ರಿ ಹೊಡೆ ನಾವು ನಾವುನ.